Audio Jungle.
ಜಯಂತಿ ಅಂತೂ ಇಲ್ಲ. ಅವ್ರು ಯಾಕಿಲ್ಲ ಅಂದ್ರೆ ಅವತ್ತೆಲ್ಲ ಕಂಬ ಮುರಿದಿದ್ವು ಅವತ್ತು ಸ್ಪಾಟಲ್ಲಿ.
ಅವತ್ತು ಮುರಿದು ಎರಡು ತಾರೀಕು ಮುರಿದಿದ್ದು.
ಅಲ್ಲಲ್ಲ, ಅವತ್ತು ಹೋಗಿದ್ದಾರೆ ಸ್ಪಾಟಿಗೆ.
ಮುರಿದಿದ್ದಾವ ಕಂಬ?
ಕಂಬ ಕೊಟ್ಟರು. ಇಪ್ಪತ್ತೇಳನೇ ತಾರೀಕು ಅದು ಇನ್ಸ್ಪೆಕ್ಷನ್ಗೆ ಹೋಗ್ಯಾರ ಅವ್ರು.
ಮುರಿದ ಕಂಬ ಯಾವಾಗ ರೀ?
ಹಾಂ?
ಕಂಬ ಮುರಿದಿದ್ದು ಯಾವಾಗ?
ಕಂಬ ಮುರಿದಿದ್ದು ತೋರಿಸ್ತೀನಿ.
ಡೇಟ್
ಹದಿನಾಲ್ಕನೇ ತಾರೀಕು ಆ್ಯಕ್ಚುಲಿ ಇದ್ದಿದ್ದು.
ಇಲ್ಲ, ಕಂಬ ಮುರಿದಿದ್ದು
ಅಲ್ಲಲ್ಲ, ಜಯಂತಿ ಇಪ್ಪತ್ತೇಳಕ್ಕೆ.
ಇಪ್ಪತ್ತೇಳು ಯಾವ ತಿಂಗಳ?
ಅದೇ ಆನ್ಸರ್ ಮಾಡೋದು. ಹದಿಮೂರನೇ ತಾರೀಕು. ಹದಿಮೂರನೇ
ಹದಿಮೂರು ಕಿಲೋ ಎರಡನೇ ತಾರೀಕು ಮುರಿದಾವ. ಅವ್ರ ಸ್ಟೇಟ್ಮೆಂಟ್ ಇದೆ ನಂಬಲ್ಲಿ.
ಹಾಂ.
ಅವ್ರು ಹೇಳಿದ್ರು ರೆಕಾರ್ಡಿಂಗ್ ನಂಬಲ್ಲಿ ಐತಿ, ಎರಡನೇ ತಾರೀಕು ಕಂಬ ಮುರಿದವ ಅಂತ ಹೇಳಿ. ಹದಿಮೂರು ಕಾಲ ಅದು ಕಂಬ ಮುರಿದಿದ್ದು.
ಆಯ್ತು.
ಎರಡನೇ ತಾರೀಕು ಕಂಬ ಮುರಿದಿದ್ದು. ಅವತ್ತೇ ಹೋಗೋದ ಅಂತ ಅನಿವಾರ್ಯತೆ ಏನು? ಜಯಂತಿ ಮುಗಿಸ್ಕೊಂಡು ಹೋಗೋದಾಗಿತ್ತಲ್ಲ. ಐದು ಸರ್ಕಾರ ಸರ್ಕಾರ ಅಧಿಸೂಚನೆ ಐತಿ ಇಲ್ಲ ಅದಕ್ಕೆ?
ಸರ್ಕಾರ ಅಧಿಸೂಚನೆ ಅಲ್ಲ, ಈಗ ಎಮರ್ಜೆನ್ಸಿ ಇದ್ರೆ
ಎಮರ್ಜೆನ್ಸಿ ರೆಕಾರ್ಡಿಂಗ್ ಐತಿ ನಮ್ಮಲ್ಲಿ ಮಾತಾಡಿದ್ದು.
ಫೀಲ್ಡ್ ವರ್ಕ್ ಆಮೇಲೆ ಇನ್ನ ಯಾರು
ಇಲ್ಲ ಸರ್, ಎರಡನೇ ತಾರೀಕು ಆಗಿದ್ದು ಹದಿನಾಲ್ಕನೇ ತಾರೀಕು ಹೆಂಗ?
ಹಂಗಂಗ ಸರ್.
ಈಗ ಈಗ ಆಫೀಸಲ್ಲಂತೂ ಮಾಡೋರಿಲ್ರಿ, ನಾನು ಒಂದು ಕೇಳೋದು.
ಸರ್, ರೈಟಿಂದ ರೈಟಿಂದ ಕೊಟ್ಬಿಡ್ರಿ ಸರ್. ನಾವು ಆಫೀಸಲ್ಲಿ ಮಾಡಿವಿ, ಜೈ ಇಲ್ಲ ಹಿಂಗ ಹೋಗಿ ಕೊಟ್ಬಿಡ್ರಿ.
ಅಷ್ಟೇ ಕೊಡ್ರಿ ಸಾಕು.
ಕೊಟ್ಬಿಡ್ರಿ.
ಅಷ್ಟೇ ಕೊಡ್ರಿ, ಜೈ ಇಲ್ಲ ನಮ್ಮ ತಲೆ.
ಜೈ ಇದ್ದಿಲ್ಲ, ಹಿಂಗ ಇಂಥ ಕೆಲಸ ಹೋಗಿದ್ದ ಅಂತ ನೋಡ್ರಿ, ನಮ್ಮ ರೆಕಾರ್ಡಿಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಬಿದ್ದು ನಾನು ಕೊಟ್ಬಿಡ್ರಿ.
ಆಯ್ತು.
ರೈಟಿಂದ ನೀವು ಕೊಡ್ಬೇಕು, ಸೈನ್ ಮಾಡಿ.
ರೈಟಿಂಗಲ್ಲಿ ಅದಕ್ಕೆ ಅಲ್ಲ, ಅವ್ರು ಏನು ನಾವು ಈಗ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ.
ಅಲ್ಲ ಸರ್, ಅಂತ ನಿಮ್ಮ ಪೆನ್ನು ಪೇಪರ್ ಅಂತ ನೀವು ಅಂತ ತಂದಿದ್ದು ಅಂತ ನಾವು ಸರ್ ಅಂತ ನಮ್ಮ ಕಡೆ ಅಂತ ನಮ್ಮ ತಲೆ ಕೂಡ ಸರ್ ಅಂತ ದಾಖಲಾತಿಗಳು ಸರ್ ಅಂತ ನೂರು ಮೂರು ಅಂತ ಸಂಗ್ರಹಣೆ ಮಾಡಿ
ಅವೆಲ್ಲ
ಅವತ್ತಿನ ದಿವಸ ಯಾರೋ ಫೋನ್ನೇ ಮಾತಾಡಿದ್ರು, ಬಾಯ್ ಸಿಕ್ಕಂಗೆ ಮಾತಾಡ್ಯಾರ ಹೆಂಗಂತ ರೆಕಾರ್ಡಿಂಗು ಕೊಡ್ತೀವಿ ಅಂತ ಹೇಳಿದ್ರು.
ಕೊಡಂತ ಕೊಡಂತ ಹೇಳಿ ಸರ್. ಬಹಿರಂಗ ಇಲ್ಲೇ ಬಹಿರಂಗ ಪಡಿಸ್ಲಿ ಸರ್, ಇಲ್ಲೇ ಬಹಿರಂಗ ಪಡಿಸ್ಲಿ. ರೆಕಾರ್ಡಿಂಗ್ ಬಹಿರಂಗ ಪಡಿಸ್ಬೇಕು ಸರ್. ಈಗ ನೀವು ಹೇಳಿಂದ ರೆಕಾರ್ಡಿಂಗ್ ಬಹಿರಂಗ ಪಡಿಸ್ಬೇಕು ನಮಗೆ.
ಹೇಳಿದ್ರು ಆ ಥರ ಇದ್ರು.
ನೀವು ಒಪ್ತೀರಾ? ಅದೇ ಮೇಲಧಿಕಾರಿ ಸ- ಸ- ಕಚೇರಿ ಮುಖ್ಯಸ್ಥರಿರ್ಲಾರ್ದು ಆ ಜಯಂತಿ ಆಚರಣೆ ನೀವು ಒಪ್ತೀರಾ?
ಅಲ್ಲಲ್ಲ.
ನೀವು ಒಪ್ತೀರಾ? ಮುಖ್ಯ ತಾಲೂಕು ಅಧಿಕಾರಿ ಆಗಿ ಒಪ್ತೀರಾ?
ಈಗ ಹೆಂಗಿದೆ ಅಂದ್ರೆ ಸಿಚುವೇಶನ್.
ಈಗ ಕೇಳ್ತೀವಿ, ಈ ಕಂಬ ಮುರಿದು ಎಲ್ಲೇ ಸ್ಪಾಟ್ನಾಗ ಆದ್ರೆ ಅವ್ರು ಹೋಗ್ಲೇಬೇಕಾಗ್ತದೆ.
ಕಂಬ
ಅವತ್ತಿನ ದಿನ ಹೋಗ್ಬೇಕು ಸರ್,
ಅಲ್ಲಲ್ಲ, ಹೋಗ್ಬೋದು.
ಕಂಬ ಅವ್ರ
ಈಗ ಈಗ ಎಮರ್ಜೆನ್ಸಿ ಇದ್ರೆ
ಅವತ್ತಿನ ದಿನ ಹೋಗ್ಬೇಕು
ಸ್ಟೇಟ್ಮೆಂಟ್ ಅವ್ರ ಅವ್ರ ಸ್ಟೇಟ್ಮೆಂಟ್ ಪ್ರಕಾರ ಕಂಬ ಮುರಿದು ಎರಡನೇ ತಾರೀಕು.
ಹೋಗ್ಬೇಕಾಗ್ತದೆ. ಅಲ್ಲಲ್ಲ, ಎರಡನೇ ತಾರೀಕು ಮುರಿದಿರ್ಬೋದು, ಬೇರೆ ಏನಾರು ಎಮರ್ಜೆನ್ಸಿ.
ಇಲ್ಲ ಇಲ್ಲ, ಅವ್ರ ಸ್ಟೇಟ್ಮೆಂಟ್ ಹಂಗ್ ಕೊಟ್ರ.
ಸರ್ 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 ಅಣ್ಣ ಇಲ್ಲ ಸರ್, ಒಂದು ನಿಮಿಷ ಕೇಳ್ರಿ.
ನೀವು ಈಗಲ್ಲ ತಿರುಚಿ ಹೇಳೋದ್ ಬೇಕಾಗಿಲ್ಲ, ಅವ್ರ ಸ್ಟೇಟ್ಮೆಂಟ್ ಕೊಟ್ರ.
ಸರ್ಕಾರ ಆದೇಶ ಮಾಡಿದಿಲ್ಲ ಸರ್ ನಿಮಗೆ?
ಆದೇಶ
ಸರ್ಕಾರ ಆದೇಶ ಮಾಡಿದಿಲ್ಲ. ಸರ್ಕಾರ ಆದೇಶ ಏನಂತ ಮಾಡಿದೆ ಹೇಳಿ ಸರ್. ನಾನು ಫಸ್ಟ್ ಸರ್ಕಾರ ಆದೇಶ ಏನಂತ ಮಾಡಿದೆ ಅಷ್ಟು ಹೇಳ್ರಿ ಸರ್ ನಮಗೆ.
ಈಗ ನಮ್ದು
ಯಾರೇ ಮಾಡ್ಲಿ ಮಾಡ್ಬೇಕಂತ ಆದೇಶ.
ಸರ್, ಏ ಒಬ್ರು ಮಾತಾಡ್ರಿ.
ಸರ, ನಾವು ಮಾತಾಡ್ಬಾರ್ದು.
ಹಾಂ ಸರ್, ಯಾರೇ ಮಾಡಲಿ ಅಂದ್ರ ಪ್ರಧಾನಿ ಮಂತ್ರಿ ಮಾಡೋದು ಅವಶ್ಯಕತೆ ಇಲ್ಲ ಸರ್.
ಏ ಸರ, ನೀವು ಮಾತಾಡ್ರಿ.
ಹಂಗಾರೆ ಯಾರಾದ್ರೂ ಮಾಡ್ತಿದ್ರು.
ತಾವ್ಯಾರು ಸರ್ ಮಾತಾಡೋದು ಅಧಿಕಾರಿ?
ಸರ್ ಒಂದು ಪ್ರಶ್ನೆ ನಮಗ
ಅಲ್ಲಲ್ಲ ಸರ್ ಅಂತ ತಾವ್ಯಾರು ಮಾತಾಡ್ದ?
ನಂಬರ ಬಿಡ್ರಿ.
ಅಲ್ಲ, ಒಂದ್ ನಿಮಿಷ, ಪರವಾಗಿಲ್ಲ
ಅಧಿಕಾರಿ ಮಾತಾಡ, ಅಧಿಕಾರಿ ಮಾತಾಡ.
ಇರ್ರಿ ಇರ್ರಿ ಇರೋಣ.
ಪರವಾಗಿಲ್ಲ, ಇರ್ಲಿ. ನಾವಿಲ್ಲಿ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತೀವಿ ಸರ್.
ಅದು ನೀವು ಸರ್ ಅಂತ ಇಲ್ಲ ಸರ್
ಒಂದು ಪ್ರಶ್ನೆ ಮೌನೇಶ,
ಮನೇಶ್,
ನೌಕರ ಸಂಘದ ಅಧಿಕಾರಿಗಳು ಇಲ್ಲಿ ಬರಕ ನಿಮ್ಗೆ ಅಂತ ಅಂತ ಪ್ರಶ್ನೆ ಇಲ್ಲ.
ಮೌನೇಶ್, ಒಂದ್ ನಿಮಿಷ
ನೀವು ಏ ಹಂಗಲ್ರಿ, ಈಗ ಅಂದ್ರೆ ಅಂತ ನೀವು ಹಿಂಗೆ ಮಾಡ್ಕೊಂತ್ರಿ, ನೀವು ಅದ್
ಹೌದ್ ಸರ್, ಅಧಿಕಾರಿ ಮಾತಾಡ್ತಾ ಇದ್ದೀವಿ, ಬೇರೆ ಮಾತಾಡಂಗಿಲ್ಲ ಅಲ್ಲಿ.
ಅಧಿಕಾರಿ ಮಾತಂದ್ರೆ ನೀವು ಮಾತಾಡ್ಬೇಡ ಸರ್. ಯಾರು
ಅಧಿಕಾರಿಗಳು ಅಷ್ಟೇ ಮಾತಾಡ್ಬೇಕು ಇಲ್ಲಿ,
ಅಧಿಕಾರಿ ಅಷ್ಟೇ ಮಾತಾಡ್ಬೇಕು.
ಅಧಿಕಾರ ನಾವು ಅಧಿಕಾರಿಗೆ ನಾವು ಮನೆಗೆ ಬರಕ್
ಹಾ
ಅಧಿಕಾರಿಗಳು ಅಷ್ಟೇ ಮಾತಾಡ್ಬೇಕು ಇಲ್ಲಿ.
ಬಂದಿರೋದು. ಅಧಿಕಾರಿಗಳು ನಮ್ಗ ಮಾತಾಡೋದು, ಚರ್ಚೆ ಮಾಡೋದು.
ಸರ್.
ಇಲ್ಲ ಅಂತ ನೌಕರ ಸಂಘದ ಅಂತ ಅಧ್ಯಕ್ಷ
ತಡಿ ತಡಿ
ಒಂದು ಒಂದ್ ನಿಮಿಷ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ ಸರ್.
ಪಧ್ಯಕ್ಷ ಇಲ್ಲ ನಮ್ಮ ತಲೆ. ಆಯ್ತ್ರಿ ಮಾತಾಡ್ರಿ.
ಹೇಳಿ.
ನಮಗ ಈ ಆಚರಣೆ ಮಾಡಕ್ಕೆ ನಮಗ ಆದೇಶ ಇಲ್ಲ.
ಇಲ್ಲ ಇಲ್ಲ, ಆದೇಶ ಇದೆ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಆದೇಶ ಇಲ್ಲ. ನಿಮ್ಮ ಹತ್ರ ದಾಖಲಾತಿ ತಂದು ಕೊಡು ಅಂದ್ರೆ ಅಧಿಸೂಚನೆ, ಸರ್ಕಾರ ಹೊರಡಿಸಿದ ಅಧಿಸೂಚನೆ ಅಂದ್ರೆ ಏನು? ನನಗೆ ಅದನ್ನ ನೀವು ಮೊದ್ಲ ಸ್ಪಷ್ಟೀಕರಣ ಕೊಡ್ರಿ, ಆಮೇಲೆ ನಾನು ಅದಕ್ಕೆ ಬರ್ತೀನಿ. ನಾನು
ಅಲ್ಲಲ್ಲ,
ಜೆಸ್ಕಾಂ ಅಧಿಕಾರಿ ಹೇಳಿರೋದನ್ನೇ ನಮ್ಗೆ ಆದೇಶ ಇಲ್ಲ ಅಂತಾನೆ ಅವ್ರು ಹೇಳ್ದ
ಸ್ವಲ್ಪ ಒಂದ್ ನಿಮಿಷ, ನಾನು ಅದನ್ನೇ ಪ್ರಶ್ನೆ ಹಾಕ್ತೀನಿ.
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಆದೇಶ ಇದೆ, ಆದೇಶ ಮಾಡಲೇಬೇಕಂತ ಐತೆ. ಸಪೋಸ್ ಅವ್ರು ಇರಲಿಲ್ಲ ಅಂದ್ರೆ ನಮ್ಮ ಆಫೀಸ್ ಸಿಬ್ಬಂದಿ ವರ್ಗ ಮಾಡಿದ್ದಾರೆ ಅವರು. ನಿಮಗೆ ಫೋಟೋ ಬೇಕಾದ್ರೆ
ಸರ್. ಅವ್ರು ಯಾಕಿಲ್ಲ ಸರ್? ಅವ್ರ ಅದಿರಲ್ಲ, ಆನ್ ಡ್ಯೂಟಿ ಅಂದಿರಲ್ಲ ಅವರು.
ಸರ್.
ಆನ್ ಡ್ಯೂಟಿ ಇದ್ದಾರೆ, ಫೀಲ್ಡಲ್ಲಿ ಇದ್ದಾರೆ ಅವ್ರು, ಫೀಲ್ಡಲ್ಲಿ
ಹಾ, ಮತ್ತೆ ಇಲ್ಲ ಯಾಕಿಲ್ಲ
ಫೀಲ್ಡ್ ಹೆಂಗ್
ಇದ್ದಾರೆ.
ಸರ್?
ಅದೇ ಫೀಲ್ಡ್ ಹೆಂಗ್ ಸರ್? ಎರಡನೇ ತಾರೀಕು ಕಂಬ ಬಿದ್ದಿದ್ದು ಹದಿನಾಲ್ಕನೇ ತಾರೀಕು ಹೋಗಂತ ಹೇಳ್ತಾರ
ಪ್ರಧಾನಿ ಮಂತ್ರಿ
ಇಲ್ಲ ಇಲ್ಲ,
ನಿಮ್ಗ?
ಮುಖ್ಯಮಂತ್ರಿಗಳೇ ಗೌರವ ಸಲ್ಲಿಸ್ತಾರಲ್ಲಿ.
ಈಗ ಒಂದೇ ದಿವಸ ಎಲ್ಲನೂ ನೋಡೋಕ್ಕಾಗಲ್ಲ ಅವ್ರು.
ಯಾಕಾಗಲ್ಲ ಸರ್?
ಯಾ ಹತ್ತು ನಿಮಿಷ ಜಯಂತಿ ಮಾಡಿ ಆಚರಣೆ ಹೋಗಿ ಯಾಕೆ ಹೋದ್ರೆ
ನೋಡ್ರಿ, ಆಮೇಲೆ ಇನ್ನೊಂದು ಏನಂದ್ರೆ ಎಮರ್ಜೆನ್ಸಿ ವರ್ಕ್ ಈಗ ನಮಗೆ ಎಷ್ಟು
ಯಾವ್ದು ಎಮರ್ಜೆನ್ಸಿ ಸರ್? ಯಾವ್ದು ಎಮರ್ಜೆನ್ಸಿ?
ಎಮರ್ಜೆನ್ಸಿ ಸರ್, ಆ ವ್ಯಕ್ತಿ ಎಲ್ಲಿರ್ಬೇಕು?
ಎಮರ್ಜೆನ್ಸಿ ಯಾವ್ದು ಎಮರ್ಜೆನ್ಸಿ ಅಲ್ಲ.
ಈಗ ಈಗ ನೋಡ್ರಿ, ಈಗ ನ ಯಾರು ಅಲ್ಲಲ್ಲಿ ಇರ್ಬೇಕು ಡೈರೆಕ್ಟ್ ಫೀಲ್ಡ್ ಈಗ.
ಆ ವ್ಯಕ್ತಿ ಜೈ ಎಲ್ಲಿರ್ಬೇಕು? ಹೆಡ್ ಕ್ವಾರ್ಟರ್ ಆಗಿರ್ಬೇಕು ತಾನೇ ಆತ. ಆ ವ್ಯಕ್ತಿ ಇರ್ಬೇಕು ತಾನೇ ಇಲ್ಲಿ. ಮತ್ತೆ ಎಲ್ಲೇ ಮನೆ ಮಾಡಿ ನಾವು ಎಲ್ಲೇ ಫೀಲ್ಡ್ ವರ್ಕ್ ಮಾಡ್ತೀನಿ ಅಂದ್ರೆ ಇಲ್ಲಿ ನೋಡಿ, ಈ ಮನೆಯಲ್ಲಿ ಐತಲ್ಲ, ಇದು
ಎಲ್ಲಿ ಹೆಡ್ ಕ್ವಾರ್ಟರ್ ಇದಾರೆ ಅಂತ ಯಾವ ಮನೆಗೆ ತೋರ್ಸ್ ನಡ್ರಿ, ಹೋಮ್ ನಡ್ರಿ, ಯಾವ ಮನೆಗೆ ತೋರ್ಸ್ ನಡ್ರಿ,
ಇಲ್ಲ ಇಲ್ಲ,
ಇದೇ ಮನೆ ಅದು ಕೊಟ್ಟಿರೋದು.
ನಡ್ರಿ ನೋಡಮ್ ನಡ್ರಿ, ಯಾವ ಮನೆಗೆ ನೋಡಮ್
ಅಲ್ಲ,
ಹಾ, ಯಾವ ಮನೆ ತೋರ್ಸ್ ಬರ್ರಿ ನೀವು.
ನಡ್ರಿ,
ಆತನ ಡ್ಯೂಟಿ ಇಲ್ಲ ಸರ್.
ಎಲ್ಲಿ ಗಂಗಾ
ನಡ್ರಿ, ಹೋಮ್ ನಡ್ರಿ,
ಇಲ್ಲ, ಆತನ ಡ್ಯೂಟಿ.
ಸೇರಿಗೆ ತೋರ್ಸ್ ಬರ್ರಿ ಅವರು.
ಹೋಮ್ ನಡ್ರಿ ಮನ್ಯಾಗ ಯಾವ
ಈಗ
ಹಾ, ಮತ್ತೆ
ಮನೆಗೆ ತೋರ್ಸ್ರಿ.
ಅಲ್ಲಲ್ಲ, ಅದು ನೀವು ಹಿಂದೆನೂ ನನ್ಗೆ ಹೇಳಿದ್ರಿ, ಅದು ನಮ್ಮ ಚೀಫ್ ಇಂಜಿನಿಯರ್ ಅವರಿಗೆ
ಹಾ
ಮತ್ತೆ ಇಲ್ಲಿ
ವಾರ್ನ್ ಮಾಡಿದ್ದಾರೆ.
ಮತ್ತೆ ಏನ್ ಆಯ್ತಾ ಆಯ್ತು ಕೆಲಸ ಅದು.
ಸ್ಪಾಟ್ನಾಗ ಇರ್ಬೇಕಲ್ಲ ಸರ್, ಮನೆ ಒಳಗ.
ಯಾವ್ದು?
ಹೆಡ್ ಕ್ವಾರ್ಟರ್ ಇದಾರ ಅವರು,
ಇಪ್ಪತ್ನಾಲ್ಕು ತಾಸು ಇಲ್ಲೇ ಇರ್ಬೇಕಂತ
ಅಲ್ಲಲ್ಲ, ರಾತ್ರಿ ಎಲ್ಲ ನಿಮ್ಗೆ ಏನು ಸಮಸ್ಯೆ ಆಗಿದೆ?
ಅವ್ರ ಹೆಡ್ ಕ್ವಾರ್ಟರ್ ಇದಾರ
ಅಂದ್ರೆ ಆತ ಎಲ್ಲ ಇರ್ಲಿ, ಸಮಸ್ಯೆ ಆದ್ರೂ ಹಂಗೆ ಇರ್ಲಿ ಅಂತ ಹೇಳ್ತಾರ ನೀವು.
ಇಲ್ಲ ಇಲ್ಲ, ಸಮಸ್ಯೆಗೆ ಸಮ ಸಮಸ್ಯೆನೇ
ನೀವೇ ಪ್ರೋತ್ಸಾಹ ಕೊಟ್ಟಂಗ ಸರ್
ಅಲ್ಲಿ
ಬೇರೆ, ಇದೇ ಬೇರೆ.
ಅದ.
ಅಂದ್ರೆ ಮತ್ತೆ
ಯಾವ್ದು ಆದೇಶ ಐತೆ ಗೌರವ ಇಲ್ಲ ತಗೊಂಬಲ್ಲಿ.
ನೀವೇ ಸಪೋರ್ಟ್ ಮಾಡಕತ್ತೀರ ಅಂದಂಗ ಆಯ್ತು ಅದಕ್ಕೆ.
ಯಾವ ಅಧಿಕಾರಿ ಗೌರವ ಇಲ್ಲ ಅಲ್ಲಿ.
ಇಲ್ಲ ಇಲ್ಲ, ಖಂಡಿತ ಐತೆ, ನೀವು ಹಂಗೆ ತಿಳ್ಕೊಬೇಡ್ರಿ.
ಹಾ ಮತ್ತೆ ನಡ್ರಿ ಮನೆ ತೋರ್ಸ್ ನಡ್ರಿ ನಮ್ಗೆ, ಯಾವ ಮನೆ
ಹಾ,
ಮತ್ತೆ ಯಾರೋ ಫೋನ್ ಮಾಡ್ಲಿ ಏಕೋಚಂದಂಗ ಮಾತಾಡ್ತಾನ.
ತೋರ್ಸ್ ನಡ್ರಿ, ಹೋಮ್ ನಡ್ರಿ, ಏ ನೋಡ್ತೀನಿ ಯಾವ ಮನೆಗೆ ನೋಡ, ಯಾವ
ನೋಡ್ರಿ, ಯಾವ ಮನೆ
ಯಾವ ಮನೆ ತೋರ್ಸ್ ಬರ್ರಿ
ಮನೆಗೆ ನೋಡಮ್ ನಡ್ರಿ, ನಡ್ರಿ ನೋಡಮ್ ನಡ್ರಿ.
ಎಲ್ಲಿದ್ರ ವಾಸ ಎಲ್ಲಿ ಮಾಡಕತ್ರ ಮನೆ ನೋಡಿ ಫಸ್ಟ್. ಇಲ್ಲ, ಫಸ್ಟ್ ಅವ್ರು ನೋಡಿ ಸರ್.
ಸೋಮನೆ ಏನು ಒಂದ್ ಹೇಳಿದ ಹೆಂಗ್ರಿ,
ಮಾತಾಡೋಣ ಇಲ್ಲ,
ಹೇಳಿ,
ಏನ್ ಹೇಳಿದ ಹೆಂಗ ನಡ್ರಿ, ಯಾವ ಮನೆಗೆ ನೋಡಮ್ ನಡ್ರಿ,
ಮಾತಾಡೋಣ ಅದ್ರ ಬಗ್ಗೆ ಇಲ್ಲ, ಬನ್ನಿ
ಕೂತ್ ಮಾತಾಡ್ರಿ.
ಸರ್.
ನಡ್ರಿ ನೋಡಮ್ ನಡ್ರಿ.
ಸರ್, ನೀವು
ಅದು ಹೆಡ್ ಕ್ವಾರ್ಟರ್ ತೋರಿಸ್ ಫಸ್ಟ್.
ಪಂಚ ನಡ್ರಿ.
ಅಧಿಕಾರಿನ ವಹಿಸ್ಕೊಂಡು ಮಾತಾಡ್ಬೇಡ್ರಿ.
ಯಾರೋ ಫೋನ್ ಮಾಡ್ಲಿ ಏಕೋಚಂದಂಗ ಮಾತಾಡ್ತಾನ
ನೀವೊಬ್ಬ ಮೇಲಧಿಕಾರಿ ಅದಿರಿ ನೀವು. ನೀವು
ಈಗ ನೋಡ್ರಿ, ಇದ್ರ ಬಗ್ಗೆ ಹೆಡ್ ಕ್ವಾರ್ಟರ್ನಾಗಿಲ್ಲ ಅಂತ ಕೊಟ್ರೆ ಅದಕ್ಕೂ ನಾವು ನೋಟಿಸ್ ಕೊಟ್ಟಿದ್ದೀವಿ, ಅದು ಕೊಟ್ಟಿದ್ದೀವಿ.
ಸರ್, ಅದು ಇರ್ಲಿ, ಅದು ಈಗ ಆಗಿದ್ದು ಹೇಳ್ರಿ ನೀವು.
ಈಗ ಈಗ ಆಗಿದ್ದಕ್ಕೂ ನೋಟಿಸ್ ಕೊಟ್ಟಿದ್ದೀವಿ.
ಸರ್ಕಾರದ ಆದೇಶ ಪ್ರಕಾರ ಮಾಡ್ಬೇಕಿತ್ತು, ಯಾಕೆ ಮಾಡಿಲ್ಲ?
ಎ ಸಿ ಎ ಸಿ ಅವ್ರಿಗೂ
ಸರ್.
ಸರ್ ಏನಿಲ್ರಿ, ಅಮಾನತ್ ಮಾಡ್ತಾರ ಮಾಡಂಗಿಲ್ಲ, ಎರಡು ಒಂದು
ಅದು ನಿಮ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಅಷ್ಟೇ
ಅಮಾನತು ನನ್ನ ಕೈಯಾಗಿಲ್ಲ,
ಅಷ್ಟೇ ಸರ್.
ಇಲ್ಲ.
ಅವ್ರಿಗೆ ನೋಟಿಸ್.
ಆಯ್ತು
ಇಲ್ಲ ಅಂತ ಹೋಗ್ಬಿಡ್ರಿ
ಆಯ್ತು, ಇಲ್ಲ ಹೋಗ್ಬಿಡ್ರಿ ಸರ್, ಆಯ್ತು ಹೋಗ್ಬಿಡ್ರಿ.
ಆಯ್ತು ಹೋಗ್ಬಿಡ್ರಿ
ಅಂತ ನೀವು ಬರಲ್ಲ ಅಂತ
ಬರೋ ಅವಶ್ಯಕತೆ ಇಲ್ಲ ಸರ್.
ಈಗ ನೋಡ್ರಿ, ಇನ್ನು
ಒಟ್ಟು ಅಮಾನತ್ ಮಾಡಬೇಕಂತ ಅತ
ಕೊಟ್ಬಿಡು.
ಒಂದು ಮಾತು ಹೇಳ್ತೀನಿ, ಇನ್ನು ಮುಂದೆ ಈ ತರ ಆಗ್ಲಾರ್ದಂಗೆ ನಾವು ನೋಡ್ಕೊಂತೀವಿ
ನಮ್ ಗಿರಾಕಿಲ್ಲ. ಒಟ್ಟು ಅಮಾನತ್ ಆಗಬೇಕು ಅಷ್ಟೇ.
ಇಲ್ಲ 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 ಇಲ್ಲ
ಅಷ್ಟೇ.
ಅಮಾನತ್ ಆದೇಶ
ಇಲ್ಲ.
ಇಲ್ಲ ಸರ್.
ಕೊಡ್ಬೇಕು, ನಾವ್ ಎದ್ದೇಳ್ಬೇಕು ಸರ್.
ಹಾ ಹಾ
ಅದು ಬರ್ಕೊಡ್ಬೇಕು, ಇವಾಗ
ಮನಸ್ಸು ನಮಗಿಲ್ಲ
ಇಲ್ಲ ಅಂದ್ರೆ ಮತ್ತೆ ಇಲ್ಲ ಅಂದ್ರೆ ಮತ್ತೆ ಯಾಕೆ ಬರಕ್ ಹೋದ್ರಿ ಸರ್ ತಾವು?
ಸರ,
ಆಚರಣೆ ಆಗಿದೆ ಅಲ್ಲ ನೋಡ್ರಿ ಈಗ ಆಚರಣೆ.
ನೀ ಅಲ್ಲ ಸರ್, ನಿಮ್ ತಲೆ ಅಧಿಕಾರ ಇಲ್ಲ ಅಂದ್ರ ಯಾಕೆ ಬಂದ್ರಿ ನೀವು?
ಆಗಿದಲ್ರಿ, ನೀವು ಬರ್ಕೊಡ್ರಿ, ನೀವು ಬರ್ಕೊಡ್ರಿ.
ಸರ್ ಸ್ವಲ್ಪ ತಡಿ. ನಿಮ್ಮಂಗ ಬರ್ತೀನಿ ಸರ್.
ಅವರೇ
ಮನೆ ಒಳಗೆ ನೀವು ಒಂದು ಗೌರವ ಕೊಡ್ತೀರಿ ಸರ್, ನೀವು ಮನೆಯೊಳಗೆ ಗೌರವ ಕೊಡ್ತಿರಲ್ಲ, ಪೂಜೆ ಹೆಂಗ್ ಮಾಡ್ತೀರಿ?
ಪೂಜೆ ಏನ್ ಮಾಡ್ತಾರೆ?
ಪೂಜೆ ಮಾಡ್ತೀವಿ, ಎಲ್ಲ ಹೂನ್ಯಾರ ಹಾಕ್ತಿವಿ, ಎಲ್ಲ ಹೂ ಹಣ್ಣು ಇಡ್ತೀವಿ.
ಅರೆ ಹೆಂಗ್ ಮಾಡ್ತೀರಿ? ಹಾ ಇಡ್ತೀರಿ. ಮತ್ತೇನು ಒಂದ್ ಕಡೆ ಎಲ್ಲಿ ಚುಸ್ತೀರಿ?
ಊದಿನ ಕಡ್ಡಿ ಬೆಳಗ್ಗೆ ಇದು ಮಾಡ್ತೀವಿ. ಊದಿನ ಕಡ್ಡಿ ಅಕ್ಕಿ ಇದ್ರೆ ಅಕ್ಕಿಯಾಗ ಇಡ್ತೀವಿ, ಅಕ್ಕಿನೋ ಹಣ್ಣಿನ.
ಹಾ, ಇಲ್ಲಾಂದ್ರೆ ಹಣ್ಣಿನ ಹಣ್ಣಿನ ಚುಸ್ತೀರಿ. ಸುಟ್ಟು ಸುಟ್ಟು ಮೀಟರ್ನಾಗ ಇಡ್ಬೇಕಾ ಇದು ಊದಿನ ಕಡೆ? ಸುಟ್ಟು ಮೀಟರ್ನಾಗ ಇಡ್ಬೇಕಾ sir?
ನಿಮ್ಗ with G P S G P S photo ತೋರಿಸ್ತೇನೆ ನಾನು.
ಇದು ಇದಕ್ಕಿಂತ ಅವಮಾನ ಬೇಕಾ ನಮ್ಮ ಭಗೀರಥಗೆ? ಇದಕ್ಕಿಂತ ಅವಮಾನ ಬೇಕಾ? ಹೆಂಗ್ ಸರ್ ನಿಮ್ಮನೆ ಹಿಂಗೆ ಮಾಡ್ತಾರೆ ಪೂಜೆ? ಇದು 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 ಒಪ್ಪಿಗೆ ಅದಾದ್ರೆ ಸರ್ ಎದ್ದು ಬಿಡ್ತೀವಿ ನಾವು. ಇದು ಅವಮಾನ ಹೌದಲ್ಲ ಫಸ್ಟ್ ಹೇಳ್ರಿ ನೀವು ನನಗೆ.
ಹಂಗೆ ತಿಳ್ಕೊಂಡ್ರೆ ನಾವ್ ಏನ್
ಹಂಗ್ ತಿಳ್ಕೊಂಡ್ರೆ ಅಂದ್ರೆ ನೀವು ನಿಮ್ಮ ಮನ್ಯಾಗ ಹಂಗೆ ಮಾಡ್ತೀರ ನೀವು?
ನಿಮ್ಮ ಮನ್ಯಾಗ ಹೆಂಗ್ ಮಾಡ್ತೀರಿ? ನೀವ್ ಹೆಂಗ್ ಬೇಕಾದ್ರೂ ಮಾಡು, ಹೆಂಗ್
ಮನೆಗೆ ಹಂಗೆ ಮಾಡಲ್ಲ.
ಅಂದ್ರ ತಡ್ರಿ ಸರ, ಅಂದ್ರ ನಿಮ್ಮ ಮನ್ಯಾಗ ಊದಿನ ಕಡೆ ದೇವ್ರಿಗೆ ಊದಿನ ಕಡೆ ಬೆಳಗ್ಗೆ ನೀವು ಶೂಸ್ ಬಿಡ್ತಾರ, ಅಲ್ಲಿ ಹೋಗಿ ಊದಿನ ಕಡೆ ಚೂಸ್ತಾರ ನೀವು?
ಬೇಕಾದ್ರೂ ಇದು ಮಾಡು, ಏನ್ ಅರ್ಥ ಏನಂತ ನಿಮ್ಮಂಗೆ ನೀವು ಪೂಜೆ ಮಾಡಿ ಸರ್. ಇದು ಯಾವ ಬಟ್ಟಿ ಗೊತ್ತಾ? ಇದು ಬಟ್ಟಿ ಒಂದು ಒಗದ ಬಟ್ಟಿನ ಇದು.
ಹಾ,
ಆ ಟೇಬಲ್ ಮೇಲೆ ಹಾಕಿರೋ ಹೊಲ್ಸ್ ಬಟ್ಟಿ ತಗೊಂಬಂದಿಟ್ಟಾನ ಬಟ್ಟಿನ.
ಟೇಬಲ್ ಹಾಕಿದ್ ಬಟ್ಟೆ ಅದು.
ಅಂದ್ರೆ ನೀವು ಚಡ್ಡಿ ಗಿಡ್ಡಿ ಬನ್ನಿ ಬಿಚ್ಚಿರ್ತಲ್ಲ, ಅದನ್ನ ಹಾಕ್ಬಿಡ್ರಿ ದೇವ್ರ ಮೇಲೆ.
ಹೆಂಗ
ಮತ್ತೆ ಇದು ಹೆಂಗ್ ಹಾಕಿದ?
ಮತ್ತೆ ಇದು ಹೆಂಗ ಹಾಕಿದ ಸರ್?
ಇದು ಹೆಂಗ್ ಹಾಕಿದ ಸರ್? ಸರ್ ನಿಮ್ಮಂಗೆ ಬರಮ್ ಸರ್.
ಮಾತಾಡ್ರಿ, ಮಾತಾಡ್ರಿ, ಸುಮ್ ಕುಂತಿರಲ್ಲ,
ಆತ ತಂದೆ ತಾನು ದರ್ಬಾರ್
ಹೌದು, ರಾತ್ರಿ
ಮಾತಾಡ್ರಿ.
ನಡ್ಸಕತ್ತಾನ, ಯಾವುದೇ ಕಾರಣಕ್ಕ
ಹಾ,
ಮಕ್ಕಳಂತ ಅಲ್ಲ, ರಾತ್ರಿ ಮಕ್ಕಳಂತ
ತಿರುಗಾಡ್ಬೇಕಲ್ಲ.
ಈಗೇನೋ
ಹಾ
ಬೆಡ್ಶೀಟ್ ತಗೊಂಡ್ಕೊಂಡು ಹಾಕ್ಬಿಡ್ರಿ
ಆಗೋದಾಗಿದೆ, ಮುಂದೆ ಆಗಲ್ಲ,
ಹಾಕ್ಬಿಡ್ರಿ ಮತ್ತೆ ಯಾಕ
ಅಲ್ಲ ಮುಂದ
ಮುಂದೆ ನಾವು
ಸರ್.
ಏ ಬೇಡ ಬೇಡ ಸರ್.
ಸರ್
ಮುಂದೆ ಪ್ರಶ್ನೆ
ಸಮಯ
ಹೇಳ್ರಿ, ಮುಂದಾಯ್ತಂದ್ರೆ ಇದಕ್ಕಿನ್ನ ಉಗ್ರ ಹೋರಾಟ ಮಾಡ್ತೀವಿ
ಆಗ್ಯದ, ನಮ್ಗೆ ಅಮಾನತ್ ಮಾಡ್ಬೇಕು.
ಈಗ ನಾವಿಲ್ಲ,
ಮುಂದಾದ್ರೆ.
ಮುಂದಾದ್ರೆ ಅದು ಪ್ರಶ್ನೆ ಬೇಡ
ಈಗ
ಏನ್ರಿ ಈಗ ಬಂದಿರಲ್ಲ,
ಸರ್
ಬ್ಯಾರೆನೇ ಐತಿ ಈಗ.
ಈಗ ಆತನ ಮ್ಯಾಗ ಏನ್ ಕ್ರಮ ತಗೋತೀರಿ ತೋರಿ ಅಷ್ಟೇ.
ಇನ್ನ ಸರ್ ಅಂತ ಒಂದ್
ತಗೋಬೇಕು ಒಟ್ಟ.
ನಮಗ
ಎರಡು ದಿವಸ
ಹಾ
ಸರ್.
ಹಾ
ಸರ್ ಅಂತ ಟೈಮಿಗೆ ಕೊಡಕತ್ತೀವಿ ನಿಮ್ಗ ಅಂತ ನೇರ ಹೇಳಕತ್ತೀವಿ.
ಇದು ಅಮಾನತು ಅಮಾನತು ಆದೇಶ ನಮ್ಮ ಕೈಯಾಗ ಬರಬೇಕು.
ಹಾ
ನಾವು ಧರಣಿಯಿಂದ ಅಷ್ಟೇ
ಸಿನ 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 ಇನ್ನ ಸರಿ ಅಂತ ನಿಮ್ಗ ಸರಿ ಅಂತ ನಾ ಎರಡು ದಿವಸ ಶಾಂತಿಯುತವಾಗಿ ಸರಿ ಅಂತ ನಡೆಸಿದ್ರಿ.
ಅಲ್ತೇನಿಲ್ಲ,
ಹಾ
ಅದಕ್ಕೆ ಮೀರ್ತಂದ್ರ ಹಟ್ಟಿದ ಅಂತ ಚಿತ್ರಣ ಅಂತ ಬೇರೆ ಕೊಡ್ತೀವಿ ಕಲರ್.
ಅದೇನ್ ಮಾಡ್ತು ಮುಂದೆ ಬಂದು ಕರೆ ಕೊಡ್ತೀವಿ.
ಹಟ್ಟಿ ಬಂದ್ ಕರೆ ಕೊಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ. ಅದು ಏನಾದ್ರೂ ಆದ್ರೆ ನೇರವಾಗಿ
ಅದೇನಾಗುತ್ತೋ ಏನೋ ಅಂತ ನೀವೇ
ಈಗ ಮುತ್ತಿಗೆ ಹಾಕ್ತೀವಿ,
ಎಲ್ಲದಕ್ಕೆ ನೀವೇ ಹೊಣೆಗಾರ ಆಗ್ತೀರಿ
ನೀವೇ
ನೀವೇ
ಸರ್
ನೀವೇ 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 ನೀವೇ.
ಏನೋ
ಅದಕ್ಕೆ. ಹಾ
ಮುತ್ತಿಗೆ ಹಾಕ್ತೀವಿ ಇದಕ್ಕ.
ಸರ್, ಇದು ಇಲ್ಲಿ ಪ್ರಾರಂಭ.
ಹ್ಮ್
ಇಡೀ ರಾಜ್ಯದಾಗ ಎತ್ತಿ ಅಂತಂದ್ರೆ ಅವಾಗ ಏನ್ ಮಾಡ್ತೀರಿ ಹೇಳಿ?
ನಾಳೆ ಸರ ಇನ್ನ ಎರಡು ದಿನದ ನಿಮ್ಮ ನಿಮ್ಮ ಇಲಾಖೆ ಮುಂದೆ ಟೆಂಟ್ ಹೊಡಿತಾರ ಅಲ್ಲಿ ಲಿಂಗಸೂರವ್ರು.
ಹ್ಮ್ ಹ್ಮ್
ಈಗ ನಮ್ಮ
ಏನ್ರಿ?
ಅಲ್ಲೇ
ಸಮಾಜದ
ಹಾ, ಅಲ್ಲಿ ನೋಡಿತಾರ ಟೆಂಟ್.
ಅಲ್ಲಿ ನಮ್ಮ ನಮ್ಮ ಸಮಾಜ ಹೇಳಿವಿ, ಅಲ್ಲಿ ಹೊಡ್ಯಾಕ ಹೇಳಿವಿ.
ನಮ್ಮ ಸಮಾಜದ ಜೊತೆಗೆ ಅನ್ಯ ಸಮಾಜ ಕೂಡ ನಮ್ಗೆ ಸಪೋರ್ಟ್ ಮಾಡ್ಯದ.
ಹ್ಮ್ ಹ್ಮ್
ಹ್ಮ್
ಇಲ್ಲಿ ಕುಂತಿ ಶಾಂತಿಯುತವಾಗಿ ಕುಂತೀವಿ. ಇದು ಅಮಾನತು ಆಗಿಲ್ಲ ಅಂದ್ರ ಸರ್ ನಿಮ್ಮ ತಾಲೂಕ್ ತಾಲೂಕಿಂದ ಜಿಲ್ಲಾ, ಜಿಲ್ಲಾಯಿಂದ ರಾಜ್ಯ
ಈ ನಾಳೆ ಅಲ್ಲಿ ನಿಲ್ಸರು.
ನಾವು ಮಾಡ ಸರ್, ಇದು ನಾವು
ನೋಡ್ರಿ.
ಸರ್. ಇದಕ್ಕೆ ನಮ್ಮ ಸ್ವಾಮಿಗಳು ಕೂಡ ಬರ್ತಾರೆ ಇದಕ್ಕ.
ಮಾಡಿದ್ರೆ ನೀವು ಮಾಡ್ಬೇಕು. ಯಾಕಂದ್ರೆ ಸರ್ಕಾರ ಆದೇಶ ಉಲ್ಲಂಘನೆ ಮಾಡಿದ್ದು ನೀವು ಮಾಡ್ಬೇಕು, ಕ್ರಮ ವಹಿಸ್ಬೇಕು, ನಾವು ಮಾಡ್ಬೇಕೇನ್ರಿ ಅದು?
ಇಲ್ಲ ಮಾಡಿದಾರೆ, ಮಾಡ್ರ
ಇಲ್ಲ ಸರ್, ಅವ್ರು ಮಾಡ, ನೀವು ನೀವೇನ್ ಮಾಡ್ರಿ?
ಪ್ರಧಾನಿ ಅಂತ ಕರ್ನಾಟಕ ಮುಖ್ಯಮಂತ್ರಿ ಅಂತಾರ ಇದು ಮಾಡ್ತಾರ, ಇವ್ರು ಆ ಟೈಪ್ ಇದ್ರಲಿಂದ ಮಾತಾಡ್ತಾನ.
ನೀವು ಮಾಡ್ಬೇಕ್ರಿ. ಸರ್ಕಾರ ಅಧಿಕಾರಿ ನೀವು ಮಾಡಿ, ಸರ್ಕಾರ ಆದೇಶ ಉಲ್ಲಂಘನೆ ನೀವು ಮಾಡ್ಬೇಕು ಕ್ರಮ.
ಇವ್ರು ಮಾಡಿರಂತ್ರಿ ಜೇಸರ್ ಮೊನ್ನೆ ಹೋದಾಗ ಹೇಳಿದ್ರ ಏ ಸರ್ ನಾವಾಗಿ ಫೋನ್ ಮಾಡಿ ಮಾಡ್ಯಾರ್ರಿ. ಲಿಂಗ್ಸರ್ ಲಿಂಗ್ಸರ್ ಅಲ್ಲ ಸರ್ ಹಟ್ಟಿ ಅಂತ ಹೇಳಿದ್ವಿ ನಾವು.
ಇದು ಸರ್ಕಾರ ಆದೇಶ ಉಲ್ಲಂಘನೆ, ಸರ್ಕಾರಿ ಅಧಿಕಾರಿ ನೀವು ಕ್ರಮ ವಹಿಸ್ಬೇಕಾಗತ್ತೆ, ನಾವು ಹೇಳ್ಬೇಕೇನ್ರಿ?
ಅದ್ ನಿಮ್ ಕಾಲಾಗ ಸರ್ ಅಂತ ಇಲ್ಲಿ ಕಳ್ಸರ ಸಾಕ್ ಸಾಕಾಗ್ಬಿಡ್ದ್ರಿ.
ನೀವು ಮಾಡಿ ಅಂತ ಗೊತ್ತು ನಮಗ. ಅಲ್ಲಿ ಲಿಂಗ್ಸೂರಂಗ ಮಾಡಿಲ್ಲ ಅಂತ ಅವತ್ತು
ಹ್ಮ್ ಫೋನ್ ಮಾಡಿದ್ರೆ ಫೋನ್ ಇದು ಮಾಡಿದ್ರೆ ಹೆಂಗ್ ಮಾಡ್ತಾನ?
ಸರ್. ನಮಗ ಅಮಾನತ್ ಆದೇಶ ಬೇಕು ಒಂದೇ,
ಈಗ ಅಮಾನತ್ ಆದೇಶ
ಹಾ ಅಷ್ಟೇ,
ಅದು ಬಿಟ್ಟು ಬೇರೆ ಬೇರೆ
ಕೊಡ್ರಿ.
ಅನುಮತ ಆದೇಶ
ಹಾ
ನೂರು ಮಾತಾಡಕ್ಕೆಲ್ಲ ಒಂದೇ
ಕೊಡಕ್ ನಮಗಿಲ್ಲ.
ಹಾ
ಮಾತು.
ಇಲ್ಲ ಅಂದ್ರೆ ಬಿಡ್ರಿ ಸರ್. ನೀವು ನೀವು ಬರೋ
ಈಗಂದ್ ಮಾಡಿದ್ರ ಮುಂದೆ ಈ ತರ ಆಗದಂಗ್ ನೋಡ್ಕೊಂಡ್
ಸರ್, ಮುಂದೆ ಹಿಂಗಾದ್ರೆ ಬೇರೆ ಆಗ್ತದಂತ ಹೇಳಕತ್ತೀವಲ್ಲ, ಓಪನ್ ಆಗಿ ಹೇಳಕತ್ತೀವಲ್ಲ.
ಇಲ್ಲ ಇಲ್ಲ ಬರೋ
ಹಾ, ರೈಟ್,
ಒಳ್ಳೆ ಸರ್,
ಆಯ್ತು ಸರ್.
ಹೋಗ್ರಿ ಸರ್.
ಧನ್ಯವಾದ.
ಭ್ರಷ್ಟ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ
ನಾಲಾಯಕ ಅಧಿಕಾರಿಗೆ,
ಅಧಿಕಾರಿಗೆ
ಧಿಕ್ಕಾರ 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 ಧಿಕ್ಕಾರ
ನಾಲಾಯಕ ಅಧಿಕಾರಿಗೆ,
ಭ್ರಷ್ಟಾಧಿಕಾರಿಗೆ, ಭಗೀರಥ ರಿಗೆ ಅವಮಾನ ಮಾಡಿದ ಭ್ರಷ್ಟಾಧಿಕಾರಿಗೆ,
ಧಿಕ್ಕಾರ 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 ಧಿಕ್ಕಾರ
ನಾಲಾಯಕ ಅಧಿಕಾರಿಗೆ,
ಅವರ ಬೆಂಬಲಕ್ಕೆ ನಿಂತ ನಾಲಾಯಕ ಅಧಿಕಾರಿಗೆ.
ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟರನ್ನು ಬೆಂಬಲಿಸಿದ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟರನ್ನು ಬೆಂಬಲಿಸಿದ ಅಧಿಕಾರಿಗೆ.
ಯಾ.
ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು.
ಭ್ರಷ್ಟರನ್ನು ಬೆಂಬಲಿಸುತ್ತಿರುವ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ.
ಭಗೀರಥರಿಗೆ ಅವಮಾನ ಮಾಡಿದ ಜೆಸ್ಕಾಂ ಅಧಿಕಾರಿಗೆ,
ಧಿಕ್ಕಾರ ಧಿಕ್ಕಾರ.
ಅಧಿಕಾರಿಗಳನ್ನು ಬೆಂಬಲಿಸುತ್ತಿರುವ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳನ್ನು ಬೆಂಬಲಿಸುತ್ತಿರುವ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳನ್ನು ಬೆಂಬಲಿಸುತ್ತಿರುವ ಅಧಿಕಾರಿಗಳಿಗೆ, ಭಗೀರಥರಿಗೆ ಅವಮಾನ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಗೀರಥರಿಗೆ ಅವಮಾನ ಮಾಡಿದ ಅಧಿಕಾರಿಗೆ, ಭಗೀರಥರಿಗೆ ಅವಮಾನ ಮಾಡಿದ ಭ್ರಷ್ಟ ಅಧಿಕಾರಿ ಬೆಂಬಲಿಸುತ್ತಿರುವ ಅಧಿಕಾರಿಗೆ ಬೇಕೇ ಬೇಕು.
ಈಗ ಅವ್ರು ಏನಂತಾರೆ, ನಾವು ಮೇಲಾಧಿಕಾರಿಗೆ ಹೋಗಿ ಏನ್ ಹೇಳ್ಬೇಕು ನೀವು ಹೇಳ್ರಿ, ಹೇಳಿ ಹೋಗಿ
ಸರ್ ಲೆಟರ್ ಕೊಟ್ಟು ಬಿಟ್ಟಿವಲ್ಲ ಸರ್, ನಾವು ಲೆಟರ್ ಕೊಟ್ಟು ಬಿಟ್ಟಿವಲ್ಲ.
ಸರ್ ನಾವು ನಿಮಿಷ ಮನೆಗೆ ಕೊಟ್ಟಾಗ ಇವ್ರಿಗೆ ಫೋನ್ ಮಾಡಿ ಇಷ್ಟು ದಿನ ಆದ್ರೆ ಇವ್ರು ಕ್ರಮ ತಗೊಂಡಿಲ್ಲ.
ಅಮಾನತ್ ಮಾಡ್ಬೇಕು ಕೊಟ್ಟ ಆತನ.
ಮತ್ತೆ ಮೇಲಾಧಿಕಾರಿ ಮೇಲಾಧಿಕಾರಿ ಕೊಟ್ಬಿಡಿ ನಾವು ಲೆಟರ್.
ಇವ್ರ ಮುಖಾಂತರನೇ ಮೇಲಾಧಿಕಾರಿ ಕಳಿಸ್ಬಿಟ್ಟು ನಾವು.
ಅಲ್ಲ, ಈಗ ಅವರೇ ಕಳ್ಸ್ಯಾರ, ಈಗ ಬಂದಾರ ನಿಮ್ಮಲ್ಲಿ.
ಸರ್ ಆದೇಶ ಕೊಟ್ಟು ಕಳ್ಸ್ಬೇಕಾಗಿತ್ತು. ಇಲ್ಲಾಂದ್ರೆ ಹದಿನೈದು ಕೊಟ್ಟು ಒಂದು ತಿಂಗಳಾಯ್ತಲ್ಲ, ಕೊಟ್ಟು ಅಲ್ಲಿವರೆಗೆ ಇನ್ಕ್ವೈರಿ ಮಾಡ್ಬೋದು ಮಾಡಿ ಸರ್, ನೀವು ಕಳ್ಸ್ಬೋದಾಗಿತ್ತು ರಿಪೋರ್ಟ್.
ಸಿನ್ನೂರಿಗೆ ಇರ್ತಾರತ ಎಲ್ಲಿ ಅಂತ ಮತ್ತೆ ಇರಂಗಿಲ್ಲ, ಮಹಾರಾಷ್ಟ್ರ ಅಂತ ಮುಂಬೈ ಇರಂಗಿಲ್ಲ
ಸರ್. ನಮಗ ಕೋಡ್ ಆಫ್ ಕಂಡಕ್ಟ್ ಇದ್ದ ಸಲುವಾಗಿ ನಾವು ಇವತ್ತು ಧರಣಿ ಮಾಡಕತ್ತೀವಿ. ಇಲ್ಲಾಂದ್ರೆ ಯಾವತ್ತೂ ಏನು ಇನ್ನೊಂದಂದ್ರ ಆ ಅಧಿಕಾರಿ ನೀವು ಬೆಂಬಲಿಸೋದು ತಪ್ಪು.
ಬೇಡ ಅಂತ ಹೇಳಿದ್ರು.
ನೀವು ಮೇಲಧಿಕಾರಿಯಾಗಿ ಅದು ಮನೆಯೊಳಗಿಲ್ಲ, ಮನಿನೇ ಇಲ್ಲ ಇಲ್ಲಿ. ನೀವು ಇಮಿಡಿಯೇಟ್ಲಿ ನೀವು ಕ್ರಮ ತಗೋಬೋದಾಗಿತ್ತು, ನೀವು ಬರೆದು ಕೊಡ್ಬೋದಾಗಿತ್ತು ಅಧಿಕಾರಿ. ಎಲ್ಲ ಆತಗೆ ಬೆಂಬಲಿಸಕತ್ತೀರ ಅಂದಾಗ ಅವಮಾನ ಮಾಡ್ಯಾನಂದ್ರೆ ಎಲ್ಲಿ ಅವಮಾನ ಮಾಡ್ಯಾನಂತೀರಿ? ಮತ್ತೆ ಹೆಂಗ್ ಅವಮಾನ ಮಾಡ್ಬೇಕು?
ಇಲ್ಲ, ಅದು ಕಂಬ ಬಂದಂಗ್ ಆಗ್ಯಾವ.
ಮುಂದೆ ಒಂದು ಮಾತು ಸರ್, ಒಂದು ಮಾತು.
ಮಂತ್ರಿ ಮತ್ತೆ ಎತ್ತಿ ಕೊಡ್ತಾನ
ಇರ್ಬೋದು ಇರ್ಬೋದು ಇರ್ಬೋದು, ಅಟ್ಟಿಂದ ಓದ್ತಿರ್ಬೋದು.
ಅಂದ್ರೆ ಮತ್ತೆ ಯಾಕೆ ಬೆಂಬಲಿಸ್ತೀರಿ ಸರ್ ನೀವು?
ನೀವ್ ಹೇಳಿದ್ರಿ
ಫೋನ್ ಮಾಡಿ ಯಾಕೆ ಚೆನ್ನಾಗಿ ಮಾತಾಡ್ತಾನೆ, ಅಲ್ಲಿ ನೋಡಿ, ಅವ್ರ ಅದಾರ ನೋಡು, ಇವ್ರ ಅದಾರ ನೋಡು ಅಂತ.
ಸರಿ, ಒಪ್ಕೊಳ್ಳೋಣ ಒಪ್ಕೊಳ್ಳೋಣ. ಇಲ್ಲಿ ಹಟ್ಟಿ ಒಳಗಾದಾಗ ಅಧಿಕಾರಿ ಫೋನ್ ಎತ್ತಲ್ಲ, ನನಗ್ ಫೋನ್ ಮಾಡ್ಬೇಡ್ರಿ,
ಏ ಇನ್ನೊಬ್ರಿಗೆ ಹೇಳ್ತಂತ, ಅವ್ರಿಗೆ ಹೇಳಂತಾನ.
ಮತ್ತೆ
ತಾತಗೆ ಹಚ್ಚು, ಅವ್ರಿಗೆ ಹಚ್ಚು ಅಂತ ನಿನ್ನ ಯಾಕೆ ಇರ್ಬೇಕಂತ?
ಇಲ್ಲ ಇಲ್ಲ, ನಮ್ಗೆ
ಇಮ್ಮಿಡಿಯೇಟ್ಲಿ ಅಮಾನತ್ ಮಾಡಬೇಕು.
ಐದು ನಿಮಿಷದಾಗ ನಾವು ಟೆಂಟ್ ಖಾಲಿ
ಆ, ಅಲ್ಲಿ ಅಲ್ಲಿ ಹಾ, ನಮ್ಗೆ ಅಮಾನತ್ ಲೆಟರ್ ಬರ್ಕೊಡ್ಬೇಕು, ಹೋಗ್ಬೇಕು, ಕೊಟ್ಟಂಗಿಲ್ಲ ಇರಂಗಿಲ್ಲ.
ಮತ್ತೆ ಅಂತ ಅಧಿಕಾರಿ ನಮಗೆ ಯಾಕೆ ಬೇಕು?
ದಯವಿಟ್ಟು ನೀವು ಇದು ಮಾಡ್ಬೇಡಿ, ಬರಕ್ ಹೋಗ್ಬಿಡ್ರಿ ದಯವಿಟ್ಟು. ನಿಮ್ಗೆ ಕೈ ಮುಗಿದು ಹೇಳಕತ್ತೀವಿ.
ಇಲ್ಲ, ಇಲ್ಲಿ ನೋಡ್ರಿ, ನೌಕರಿಗೆ ನೋವಾದಾಗ ತೊಂದ್ರೆ.
ಅರೆ ಮತ್ತೆ
ನಮ್ಮ ಬಗ್ಗೆ ನಮ್ಮ ಇದಕ್ಕಾದ್ರೆ ನಾವು ಅಲ್ಲ, ನಿಮ್ಮನ್ನ ಸುಮ್ಕಿರ್ತೀರ ನೀವು?
ನೌಕರಿಗೆ ನೋವಾಯ್ತು, ಸಮಾಜಕ್ಕೆ ನೋವಾಯ್ತು, ನಿಮ್ಗೆ ಗೊತ್ತಾಗಲ್ಲ ನಿಮ್ಗೆ. ಅಂದ್ರೆ ನೌಕರಿಗೆ ನೋವಾದಾಗ ನೀವು ಬರ್ತೀರಿ, ಸಮಾಜಕ್ಕೆ ನೋವಾದಾಗ ಮಹಾರುಷಿ ಅಪಮಾನ ಆದಾಗ ಅವಾಗ ಗೊತ್ತಾಗಲ್ಲ ನಿಮ್ಗೆ.
ಅಂದ್ರೆ ಏನ್ ಮಾಡ್ತಾರೆ? ಮಾರುಷಿ ಮಾಡ್ಬೋದು, ನಾಳೆ ಇನ್ನೊಬ್ಬರಿಗೆ ಮಾಡ್ಕೊಂತ ಹಂಗ ಮಾಡ್ಕೊಂತ
ಸರ್, ಇದೇ ಒಂದು ವೇಳೆ ಇದೇ ಒಂದು ವೇಳೆ ಅಂಬೇಡ್ಕರ್ ಜಯಂತಿಗೆ ಆಗಿತ್ತಂದ್ರ ಇಷ್ಟೊತ್ತಿಗೆ ನೀವು ಸಸ್ಪೆಂಡ್ ಆಗಿರ್ತೀರಿ, ನೆನಪದ ನಿಮ್ಗೆ?
ಮತ್ತೆ
ವಾಲ್ಮೀಕಿ ಜಯಂತಿ ನೀವು ನೀವು ಸಸ್ಪೆಂಡ್ ಆಗ್ತೀರಿ, ಗೊತ್ತದ?
ಇನ್ನೊಂದು ಅದು ಬೆಂಕಿ ಇದು ಬಿರುಗಾಳಿದ್ದಂಗೆ ನೀರಿದು. ಸಾಮಾನ್ಯ ತಿಳ್ಕೊಬೇಡ್ರಿ ನೀವು. ಒಂದು ಮಹನೀಯರ ಜಯಂತಿ ಅಂದ್ರೆ ಎಲ್ಲಾ ಜಯಂತಿ ಒಂದೇ, ಯಾರಿಗೆ
ಸರ್ಕಾರ ಆದೇಶ ಕೊಟ್ಟಾಗ ಏನಲ್ಲ?
ನಾಳೆ ಆತ ಇನ್ನೊಂದು ಜಯಂತಿ ಅವಮಾನ ಮಾಡಿದ್ರೆ ನಾಳೆ ಕೂಡರೆ ನಾವು. ಏನ ಬೇರೆ ಸಮಾಜ ಜಯಂತಿಗೆ ಅವಮಾನ ಮಾಡಿದ್ರು ಕೂಡರೆ ನಾವು.
ಕೂಡಾರೆ ನಾವು.
ಇದ್ರ ಬಗ್ಗೆ ನಾನು ಮತ್ತೆ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀನಿ.
ಮಾಡ್ರಿ ಮಾಡ್ರಿ.
ಆ, ಚರ್ಚೆ ಮಾಡಿ ತಮಗೆ ಹೇಳ್ತೀನಿ. ದಯವಿಟ್ಟು ಇದನ್ನು ತಾವು ಇಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೇದು.
ಏ, ಇಲ್ಲ ಇಲ್ಲ ಸರ್, ನಾವು
ಸಸ್ಪೆಂಡ್ ಲೆಟರ್ ತಂದು ಬಿಡ್ರಿ, ನಿಂತು ಬಿಡ್ತೀವಿ.
ಮೇಲಾಧಿಕಾರಿಗಳು ಇಲ್ಲಿ ಬರಕ್
ಅಲ್ಲ ಸರ್,
ಮೇಲಾಧಿಕಾರಿಗಳು ಏನ್ ಹೇಳ್ತಾರೆ ಹೇಳು.
ಅವ್ರು ಬರತನ ನಾವು ಎದ್ದೇಳೋದಿಲ್ಲ.
ನೀವು ಮೇಲಧಿಕಾರಿ ಜೊತೆ ಚರ್ಚೆ ಮಾಡ್ತಂದ್ರಿ.
ಮಾಡಿ ಬಂದಿದ್ದೀನಿ. ಇನ್ನೊಂದು ಹೇಳ್ತೀನಿ, ಅವರು ಕೋರ್ಟ್ ಕೇಸ್ ಇರೋದಕ್ಕೆ ನಮ್ಮ ಎಕ್ಸಿಕ್ಯೂಟಿವ್
ಮುಗಿಸ್ಲ್ ತಗರಿ ಅವರೆಲ್ಲ.
ಐದು ಗಂಟೆಗೆ ಬರಲ್ಲ ಸರ್, ಫೋನ್ನೇ ಮಾತಾಡ್ರಿ. ಐದು ಗಂಟೆ ಕೋರ್ಟ್
ನಾವು ಒಂದ್ ಹೇಳ್ಬೋದು ನಿಮ್ಗೆ, ಈ ಮುಂದೆ ಆಗ್ಲಾರ್ದಂಗೆ ನಾವು ನೋಡ್ಕೋತೀವಿ.
ಏ, ಇಲ್ಲ ಸರ್, ಆಗಲ್ಲ.
ಆಗಲ್ಲ
ಒಟ್ಟ ಇಷ್ಟು ದಿನ ಆಗೈತೆ, ಹತ್ತು ಮೇಲೆ ಕ್ರಮ ಇಲ್ಲ.
ಮಾ. ಮಾ.
ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಇರೋಕ್ಕೂ ನಾನು ನಾಲಾಯಕ್. ಇಂಥ ಅಧಿಕಾರಿ ನಮ್ಮ ಡಿಸ್ಟ್ರಿಕ್ನಾಗೂ ಇರಬಾರ್ದು. ಏನ ಹಂಗಾಗಿ ನಮ್ಮ ಅಮಾನತ್ ಆದೇಶ ಕೊಡ್ರಿ.
ಮಾಡಿ.
ಏನಿಲ್ಲ, ನಮ್ದು ಒಂದೇ ಒಂದು ಸರ್, ಅಮಾನತ್ ಆದೇಶ ತಂದು ಕೊಟ್ಟ ತಕ್ಷಣ ನಾವು ಯಾಕಂದ್ರೆ ಇವರು ನಮ್ಮ ಸಮಾಜಕ್ಕೆ ಅವಮಾನ ಮಾಡೋದಲ್ಲ, ಎಲ್ಲಾ ಸಮಾಜಕ್ಕೂ ಹಿಂಗೆ ಅವಮಾನ ಮಾಡ್ತಾರೆ.
ಹಾ, ಅವಾಗ ಟೆಂಟ್.
ಯಾರಿಗೆ ಅಟೆಂಡ್ ಆಗಿಲ್ಲ ಅವರು.
ಇಲ್ಲ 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 ಇಲ್ಲ.
ತೋರಿಸ್ರಿ ಅವ್ರ ಫೋಟೋಗಳು. ಯಾವ ಜಯಂತಿ ಇದ್ದಾಗ ಅವ್ರ ಫೋಟೋಗಳು ತೋರಿಸ್ಬಿಡ್ರಿ. ಬೇರೆ ಬೇರೆ ಜಯಂತಿ ತಂದು ಅಟೆಂಡ್ ಆಗಿರೋದು ತೋರಿಸ್ಬಿಡ್ರಿ, ತೋರಿಸ್ಬಿಡ್ರಿ. ಹೌದಂತ
ಡ್ಯೂಟಿ ಇಲ್ಲಿ ಮನೆ ನಿಂತಿರಾಗ.
ಹಾ, ಮತ್ತೆ ಫೋನ್ ಹಚ್ಚಿ ರೆಸ್ಪಾನ್ಸ್ ಇಲ್ಲ. ಏ ಅಲ್ಲಿ ನೋಡ, ಅವ್ರಿಗೆ ಹೇಳು, ಇವ್ರಿಗೆ ಹೇಳು.
ಈಗೇನಾಯ್ತು? ಪಂಚರ್ ಮಾಡಿ ನೋಡ್ರಿ ಮನೆ.
ಇಲ್ಲ, ಕಾಲ್ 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 ಡೀಟೇಲ್ಸ್ ತೆಗ್ಸ್ರಿ, ಕಾಲ್
ಬರ್ರಿ, ಈಗ ಮನೆ ಪಂಚರ್ ಮಾಡೋಣ ಬರ್ರಿ.
ಸರ್, ಆತನ ಮನೆ ತನ ನಮ್ಮ ನಾವು ಬಂದಿಲ್ಲ, ಆತ ನಮ್ಮ ಸೇವಕ. ನಾವು ಕಟ್ಟ ತೆರಿಗೆದಾಗ ಆತ ಸಂಬಳ ತಗಂತಾನ. ಆತ ಮಾಡ್ಬೇಕಿಲ್ಲ ಕೆಲಸ ಆತ.
ಇದು ಟೌನ್.
ಹೌದಾ ಇಲ್ಲ?
ಹೆಚ್ಚಿನ ಹೆಚ್ಚಿನ ಆದಾಯ ಕೂಡ ಇದು ತಾಲೂಕ್ನ ಊರ್ ನಮ್ದು ಇದು.
ಹಾ, ಮತ್ತೆ?
ಹೆಚ್ಚಿನ ಆದಾಯ.
ಮೈನಿಂಗ್ ಐತಿ ಇಲ್ಲಿ, ಹೌದಾ? ಹೆಚ್ಚುವರಿ ಇಲ್ಲಿ ಇರ್ಬೇಕಂತ. ಎಲ್ಲೋ ಕಂಬ ಬಿದ್ದು ಇದನ್ನ ನಾನು ಬರಕ್ಕಾಗಿಲ್ಲ ಅಂತಂದ್ರೆ ಇದೊಂದು ಏನಂತಾರಲ್ಲ, ದಾರಿ.
ಎರಡನೇ ತಾರೀಕು ಹದಿನಾಲ್ಕು ತಾರೀಕು ಆಗ್ತದೆ ನೋಡೋದು.
ಬ್ರೇಕ್ ಡೌನ್ ಆದಾಗ ನಾವು ಮಾಡ್ತಾ ಇದೀವಿ ಏನೋ ನಿಮ್ಗೆ.
ಏನಿಲ್ಲ ಬಿಡ್ರಿ, ಬರೀ ಸುಳ್ಳು ರೀ. ಮಾತಾಡ್ತಾರೆ ಬರೀ ಸುಳ್ಳು.
ವ್ಯವಸ್ಥೆ ಇಲ್ಲ ಅಂತ ವ್ಯವಸ್ಥೆಗಳು ಇಲ್ಲ.
ನೋಡಿ ಸರ್, ದಯವಿಟ್ಟು ನಿಮ್ ಕೈ ಮುಗಿತೀವಿ, ಅಮಾನತ್ ಆದೇಶ ತೊಗೊಂಬರ್ರಿ, ಎದ್ದು ಬಿಡ್ತೀವಿ ಸರ್.
ನಾವು
ಮುಗೀತು. ಹಾ.
ಇವತ್ತು ಪ್ರಾರಂಭ ಸರ್. ಅಂದ್ರೆ ಎಲ್ಲಿವರೆಗೆ ಗೊತ್ತಾ? ಅವ್ರ ಅಮಾನತು ಬರೋವರೆಗೆ ಅಲ್ಲಿವರೆಗೆ ನಮ್ ಕೊಟ್ಟರು.
ನಾವು ಎದ್ದೇಳೋದಿಲ್ಲ.
ಯಾಕಂದ್ರೆ ನಮ್ದು ಒಂದು ನ್ಯಾಯ ಬೇಕಲ್ಲ.
ಈಗ ನಾವು ಕೊಟ್ಟ ಇಷ್ಟು ದಿನ ಆಗೈತೆ, ಕೇರಳ ಮಾಡಕತ್ತೀರಿ ನೀವು. ಹಾ, ಹೇಳಿ, ನೀವ್ ಏನಂತ ತಿಳಿಸ್ರಿ.
ಭಗೀರಥ ಅವಮಾನ ಮಾಡಿದ ಬಂಡ ಅಧಿಕಾರಿಗೆ ಭಗೀರಥ ರಿಗೆ ಅವಮಾನ ಮಾಡಿದ ಬಂಡ ಅಧಿಕಾರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗೆ ಬೆಂಬಲಿಸುತ್ತಿರುವ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.